ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಸೌಮ್ಯ ಆರ್ ಅವರ ಪ್ರೊಫೈಲ್ ಆಗಿದೆ. ಇವರು ಮೈಸೂರು ಮೂಲದ ಇಪ್ಪತ್ತೆಂಟು ವರ್ಷದ ಶಿಕ್ಷಕಿ ಹುಡುಗಿ. ಇವರು ಖಾಸಗಿಯ ಶಾಲೆಯಲ್ಲಿ ಕನ್ನಡ ಲೆಕ್ಚರರ್ ಆಗಿ ಕೂಡ ಕೆಲಸವನ್ನು ಮಾಡುತ್ತಿದ್ದಾರೆ. ಶಿಕ್ಷಣವೇ ಜೀವನವನ್ನು ಬದಲಿಸುವ ಶಕ್ತಿ ಎನ್ನುವ ನಂಬಿಕೆಯ ಹುಡುಗಿ. ಪ್ರೀತಿಯ ಮುಖದಲ್ಲಿ ಜೀವನವನ್ನು ನೋಡುವ ಅವಳು ಮಾತಿನಲ್ಲಿ ಶಾಂತಿ, ಮನಸ್ಸಿನಲ್ಲಿ ವಿನಯ ಕೂಡ ಇದೆ. ಹಾಗೆ ಇಂತಹ ಸೌಮ್ಯರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸೌಮ್ಯ ಹೇಳ್ತಾರೆ, ನನಗೆ ದೊಡ್ಡ ಹುದ್ದೆ, ದೊಡ್ಡ ಮನೆ ಬೇಕಿಲ್ಲ, ನನಗೆ ಬಾಳಿನ ಮೌಲ್ಯ ಬಲ್ಲ ಒಬ್ಬ ಮನುಷ್ಯ ಸಾಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅವರು ಬಯಸುವಂತಹ ಸಂಗಾತಿಯು ಹೃದಯದ ಒಳ್ಳೆಯತನ, ಕುಟುಂಬದ ಗೌರವ ಮತ್ತು ಪ್ರೇಮದ ನಂಬಿಕೆ ಇರುವ ಒಬ್ಬ ಸರಳ ವ್ಯಕ್ತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಗಂಡು ಶಿಕ್ಷಕನಾದರೆ ಚೆನ್ನಾಗಿದೆ, ಆದರೆ ಇತರ ಪ್ರಾಮಾಣಿಕ ವೃತ್ತಿಯಲ್ಲಿದ್ದರೂ ಅಡ್ಡಿಯಿಲ್ಲ ಅಂತಾರೆ. ಅವರಿಗೆ ಅತಿಯಾಗಿ ಮಾತು ಮಾಡುವವರಿಗಿಂತ ಶಾಂತವಾಗಿ ಕೇಳಬಲ್ಲವರೇ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಸೌಮ್ಯರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸೌಮ್ಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸೌಮ್ಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಸೌಮ್ಯರವರ ತಂದೆ ನಿವೃತ್ತ ಸರ್ಕಾರಿ ನೌಕರ, ತಾಯಿ ಗೃಹಿಣಿಯಾಗಿದ್ದಾರೆ. ಒಬ್ಬ ಅಣ್ಣ ಇಂಜಿನಿಯರಿಂಗ್ ಆಗಿ ಬೆಂಗಳೂರಿನಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಹಾಗೆ ಕುಟುಂಬದ ಎಲ್ಲ ಸದಸ್ಯರು ಓದು, ಸಂಸ್ಕಾರ ಮತ್ತು ಪ್ರಾಮಾಣಿಕತೆ ಒತ್ತು ಕೂಡುವವರು. ಅವರು ಹೇಳ್ತಾರೆ, ಸೌಮ್ಯ ಮನೆಯ ಹೆಮ್ಮೆಯ ಹುಡುಗಿ, ಅಮ್ಮನ ನಗು ಅಪ್ಪನ ಗರ್ವ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಸೌಮ್ಯರವರು ತುಂಬ ವಿನಮ್ರ ಹಾಗೆ ಸ್ವಭಾವದವರು. ಅವರಿಗೆ ಹಾಡುವುದು, ಪುಸ್ತಕವನ್ನು ಓದುವುದು ಮತ್ತು ಮಕ್ಕಳೊಂದಿಗೆ ಸಮಯವನ್ನು ಕಳೆಯುವುದು ತುಂಬ ಇಷ್ಟ ಕೂಡ ಆಗಿದೆ. ವಿದ್ಯಾರ್ಥಿಗಳ ಪ್ರಗತಿಯನ್ನು ನೋಡಿದಾಗಲೇ ಅವರಿಗೆ ಸಂತೋಷ. ಅವರ ಮಾತಿನ ಮೃದುತನ ಯಾರನ್ನಾದರೂ ಆಕರ್ಷಿಸುತ್ತದೆ ಎಂದು ಕೂಡ ತಿಳಿಸಲಾಗ್ತದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಅವರು ಹೇಳ್ತಾರೆ, ಮದುವೆ ಎಂದರೆ ಇಬ್ಬರು ಒಬ್ಬರ ಜೀವನವನ್ನು ಬದಲಿಸುವ ಪವಿತ್ರ ಬಾಂಧವ್ಯ. ಅವರಿಗೆ ಪ್ರೀತಿ, ಗೌರವ ಮತ್ತು ಸಮರ್ಪಣೆ ಬೇಕು. ಮದುವೆಯಾದ ಮೇಲೆ ಒಬ್ಬರ ಕನಸು ಇನ್ನೊಬ್ಬರ ಹಾದಿಯಾಗಬೇಕು ಅಂತಾರೆ. ಅವರಿಗೆ ಮನೆ ಮತ್ತು ಹೃದಯ ಎರಡನ್ನ ಹಂಚಿಕೊಳ್ಳಬಲ್ಲ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ, ಯಾರಾದರೂ ಈ ರೀತಿಯ ಸೌಮ್ಯ ಹುಡುಗಿಯನ್ನ ಸಂಗಾತಿಯಾಗಿ ಬಯಸುವವರು ಇದ್ದರೆ ನಿಜವಾದ ಉದ್ದೇಶದಿಂದ ಸಂಪರ್ಕಿಸಿ. ಅವರು ಪ್ರೀತಿ, ಗೌರವ ಮತ್ತು ನಂಬಿಕೆಯ ಬದುಕನ್ನು ಕಟ್ಟಿಕೊಳ್ಳಲು ಕೂಡ ಕಾಯುತ್ತಿದ್ದಾರೆ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಸೌಮ್ಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸೌಮ್ಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.